ರಂಗಸ್ವಾಮಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಂಗಸ್ವಾಮಿ ಅವರೇ,
ಹಾಂ ನಮಸ್ಕಾರ ಸರ್.
ಹೇಳಿ ಸರ್, ಯಾರು ಗೆಲ್ತಾರೆ?
ನಮಗೆ ನಮ್ಮದು ಚಿಕ್ಕಮಗಳೂರು ಕೋಟಾ ಪೂಜಾರಿ
ಹಾ,
ಅವ್ರು ಗೆಲ್ತಾರೆ ನಮ್ಮಲ್ಲಿ.
ಓಕೆ. ಇಲ್ಲಿ ಬೆಂಗಳೂರು ಉತ್ತರದಲ್ಲಿ ಯಾರು ಗೆಲ್ತಾರೆ?
ಬಿಜೆಪಿನೇ ಗೆಲ್ಬೇಕಂತ ಶೋಭಾ ಕರಂದ್ಲಾಜೆ.
ಬಿಜೆಪಿನೇ ಗೆಲ್ಲೋದು ಅಂತ.
ಹಾಂ,
ಹಾ, ಯಾವ ಕಾರಣಕ್ಕೆ ಸರ್?
ಅವರು ನಮ್ಮ ಮೋದಿ ಒಳ್ಳೆ ವ್ಯಕ್ತಿ ಮೇಡಮ್ ಅವರೇ.
ಹಾ ಹಾ
ಮೋದಿ ನೋಡಿ ಓಟ್ ಹಾಕೋದು.
ಹ್ಮ್ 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 ಓಕೆ.
ಒಳ್ಳೆ ವ್ಯಕ್ತಿ ಮೋದಿ, ದೇಶ ಕಾಪಾಡೋರು ಅವರು.
ಶೋಭಾ ಕರಂದ್ಲಾಜೆ ಅವ್ರಿಗೆ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಅವರು ಒಳ್ಳೆ ವ್ಯಕ್ತಿನೇ ಶೋಭಾ. ನಮ್ಮ ಜಿಲ್ಲೆಗೆ ಇದ್ದಾರೆ ಅವರು.
ಅಲ್ಲಿಂದ ಕಳಿಸ್ಬಿಟ್ರಲ್ಲ, ಅಲ್ಲಿಂದ ಬಿಜೆಪಿ ಅವರೇನೆ.
ಇತ್ತಲ್ಲ ಮೇಡಮ್ ಅವರೇ ಸ್ವಲ್ಪ ಇವರು.
ಅಭಿವೃದ್ಧಿ ಮಾಡಿಲ್ಲ, ಕ್ಷೇತ್ರದ ಕಡೆ ಬಂದಿಲ್ಲ, ಗೋ ಬ್ಯಾಕ್ ಶೋಭಕ್ಕ ಅಂತ ಅಭಿಯಾನ ಮಾಡಿದ್ರು, ಅಸಮಾಧಾನ ಇತ್ತು.
ಹಾಂ, ಹೌದೌದು.
ಸೊ ಅಲ್ಲಿಂದ ಹೋಗಿ ಬಂದವರು ಇಲ್ಲಿ ಬಂದು ಗೆಲ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ಹಾಂ, ಗೆಲ್ತಾರೆ ಮೇಡಮ್, ಆರಾಮಾಗಿ ಗೆಲ್ತಾರೆ.
ಓಕೆ ಸರ್, okay ಓಕೆ ಸರ್, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ.
ಓಕೆ.
ಅಂಜನಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಅಂಜನಪ್ಪ ಅವರೇ,
ಹಾಂ, ನಮಸ್ಕಾರ.
ಹೇಳಿ ಸರ್, ಯಾರು ಗೆಲ್ತಾರೆ?
ನಾವು ಪಕ್ಕ JDS,
ಹಾ,
ಆದರೆ ಮೈತ್ರಿ ಪಕ್ಷಕ್ಕೇನೆ ನಮ್ಮದು, BJPನೇ ನಮ್ಮದು.
ಹ್ಮ್ ಹ್ಮ್ ಅಂದ್ರೆ ಶೋಭಾ ಕರಂದ್ಲಾಜೆ ಅವ್ರು ಗೆಲ್ತಾರೆ ಅಂತೀರಿ?
ಹಾಂ, ಹೌದು.
ಓಕೆ. ಪ್ರೊಫೆಸರ್ ರಾಜೀವ್ ಗೌಡ ಅವರು ಕೂಡ ನಿಂತಿದ್ದಾರಲ್ಲ ಅಲ್ಲಿ, ಅದ್ರ ಬಗ್ಗೆ ಏನು ಹೇಳ್ತೀರಿ ಕಾಂಗ್ರೆಸ್ ಬಗ್ಗೆ?
ಹಾಂ, ನಮಸ್ಕಾರ. ನಾವು JDSನವರು,
ಹಾ ಹಾ ಹಾ
ಆದರೆ ಮೈತ್ರಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವ್ರಿಗೇನೆ.
ಅಷ್ಟೇ, ಅವ್ರ ಒಟ್ಟಿನಲ್ಲಿ ಮೈತ್ರಿ ಅಭ್ಯರ್ಥಿ ಇವ್ರು ನಿಂತಿದ್ದಾರೆ, ಅವ್ರಿಗೆ ನಮ್ಮ ಮತ ಅಂತ ಹೇಳ್ತೀರಿ.
ಹಾಂ, okay okay.
Okay sir, okay, thank you thank you thank you ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ಉಮೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಉಮೇಶ್ ಅವರೇ,
ಮೇಡಮ್ ನಮಸ್ತೆ.
ಹೇಳಿ ಸರ್, ಯಾರು ಗೆಲ್ತಾರೆ ಉತ್ತರದಲ್ಲಿ?
Madam Shobha madam.
Shobha madam ಅವರು. ಯಾಕೆ?
ಮೇಡಮ್, ಮೋದಿ ಅವರ ಆಡಳಿತ ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್ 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 ಹ್ಮ್
ದೇಶದ ಆರ್ಥಿಕ ಸುಧಾರಿಸಿದೆ.
ಹ್ಮ್
ಇವತ್ತು ಒಂದು ನಮ್ಮ ದೇಶನ ತಿರುಗಿ ನೋಡಂಗ್ ಮಾಡಿದೆ ಮೇಡಮ್.
ಹ್ಮ್ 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 ಹ್ಮ್
ಹಾಗಾಗಿ ನಾವೆಲ್ಲ ಸಪೋರ್ಟೆಡ್ BJP madam.
ಹ್ಮ್ Okay okay sir, okay, ಧನ್ಯವಾದ ಧನ್ಯವಾದ ಉಮೇಶ್ ಅವರೇ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ.
ನೋಡಿ, ನಾನು ಮಾತಾಡ್ತಾ ಇದ್ದೀನಿ.
ಶಿವಕುಮಾರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವಕುಮಾರ್ ಅವರೇ.
ಹಲೋ,
ನಮಸ್ತೆ ಶಿವಕುಮಾರ್ ಸರ್.
ನಾವು JD Kumaraswamy ಗೌಡ.
ಹಾ,
ಆದ್ರೆ ಈ ಸರಿ ಶೋಭಾ ಕರಂದ್ಲಾಜೆಗೆ ನಾವು ಓಟ್ ಹಾಕೋದು.
ಯಾವ ಕಾರಣಕ್ಕೆ ಸರ್? ಅದೇ JDS ಅನ್ನೋ ಕಾರಣಕ್ಕಾ?
Modi. ಹೌದು, JDS Kumaraswamy ಮೈತ್ರಿ ಪಕ್ಷ ಅಲ್ವಾ?
okay. ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವ್ರನ್ನ ಒಬ್ಬ ಅಭ್ಯರ್ಥಿಯಾಗಿ ಅಲ್ಲಿನ ಸಂಸದರಾಗಿ ನೋಡೋದಾದ್ರೆ ಯಾವ ಅಂಶಗಳು, ಅಂದ್ರೆ ಯಾವ ಕಾರಣಕ್ಕೋಸ್ಕರ ನೀವು ಸೆಲೆಕ್ಟ್ ಮಾಡ್ತೀರಿ ಅಂತ?
ಹಾಂ, ಶೋಭಾ ಕರಂದ್ಲಾಜೆ ಒಳ್ಳೆ ವ್ಯಕ್ತಿ, ಹಿಂದೆ MLA ಆಗಿದ್ದರು, ಅದಕ್ಕೋಸ್ಕರ ನೋಡಿ ಹಾಕೋದು.
ಹ್ಮ್ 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 ಓಕೆ.
ಅದು ನಾವು ಕುಮಾರಸ್ವಾಮಿ ಫಾಲೋವರ್ಸು.
ಹಾ,
ಅದಕ್ಕೆ ಮೋದಿ ರಾಷ್ಟ್ರದಲ್ಲಿ ಒಳ್ಳೆ ವ್ಯಕ್ತಿ, ಸೇಫ್ಟಿ ಇರ್ತದೆ ನಮಗೆ, ಅದಕ್ಕೋಸ್ಕರ ಮೇಡಮ್ ಅವರೇ.
ಹ್ಮ್ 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 Okay okay. ಈಗ ಇವ್ರ ಬಗ್ಗೆ, ಕಾಂಗ್ರೆಸ್ ಬಗ್ಗೆ ಏನು ಹೇಳ್ತೀರಿ ಸರ್?
ಆಯ್ತು.
ಗ್ಯಾರಂಟಿ ಯೋಜನೆಗಳು.
ಕಾಂಗ್ರೆಸ್ ನಮಗೆ ಲೆಕ್ಕಕ್ಕಿಲ್ಲ ಮೇಡಮ್ ಅವರೇ.
ಹಾಂ,
ಕಾಂಗ್ರೆಸ್ ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ಅದೇ ನಮ್ಮ ದುಡ್ಡು ತಗೊಂಡು ಹೆಂಗಸ್ರಿಗೆ ಕೊಡ್ತಾವನೆ ಅಷ್ಟೇನೆ ಅಲ್ವಾ?
ಹ್ಮ್ ಹ್ಮ್ ಹಾಂ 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 ಎಲ್ಲರೂ ಅಷ್ಟೇ ಅಲ್ವಾ ಸರ್, ನಮ್ಮ ದುಡ್ಡು ನಮಗೆ ಕೊಡೋದು ಬೇರೆ ಬೇರೆ ಮೂಲಕ.
ಅಂದರೆ ಸರಿ, ಏನು ಪ್ರಯೋಜನ ಇಲ್ಲ. ಹೌದು ಹೌದು, ನಮ್ಮ ದುಡ್ಡು ನಮಗೆ ಕೊಡು, ನಾವು ಜನ ತಿಳ್ಕೊಬೇಕಷ್ಟೇ.
ಹ್ಞೂ
ಈಗ ನಮ್ಮ ಮನೆಯವ್ರಿಗೆ 2000 ಕೊಡ್ತಾರೆ, ನನ್ನ ದುಡ್ಡು 3000 ತಗೊಂಡಿರ್ತಾನೆ, 2000 ಕೊಡ್ತಾರೆ, ಇನ್ನೊಂದು ಸಾವಿರ ಅವ್ರಿಗೆ ಪ್ರಯೋಜನ ಅದು.
ಹಾಂ, ಕರೆಕ್ಟ್. ಎಲ್ಲ ಸರ್ಕಾರಗಳು ಅದನ್ನೇ ಮಾಡೋದು, ಬಿಜೆಪಿ ಆದರೂ ಅಷ್ಟೇ, ಕಾಂಗ್ರೆಸ್ ಆದರೂ ಅಷ್ಟೇ ಅಲ್ವಾ?
ಹೌದು ಹೌದು ಹೌದು.
Thank you, thank you ಕರೆ ಮಾಡಿದ್ದಕ್ಕಾಗಿ. ಅಬ್ದುಲ್ಲಾ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್,
ನಮಸ್ತೆ.
ಹೇಳಿ ಸರ್, ಯಾರು ಗೆಲ್ತಾರೆ ಬೆಂಗಳೂರು ಉತ್ತರದಲ್ಲಿ?
ಯಾರೇ ಗೆದ್ರು ಒಳ್ಳೆ ಆಡಳಿತ ಬರ್ಬೇಕು ಮೇಡಮ್.
ಹಾಂ
ಈಗ ಬದಲಾವಣೆ ಬರಬೇಕು, ಕೇಂದ್ರದಲ್ಲೂ ಬದಲಾವಣೆ ಬರಬೇಕು.
ಹ್ಞೂ ಹ್ಞೂ
ಆಮೇಲೆ ಬೆಂಗಳೂರು ಉತ್ತರ ಗೌಡ ಗೆಲ್ಬೇಕು.
ಹ್ಞೂ ಹ್ಞೂ
ಹಾ,
ಹೇಳಿ ಹೇಳಿ ಸರ್. ಹಂಗಾದ್ರೆ ಯಾರು ಅಟ್ಲೀಸ್ಟ್ ಯಾರು ಬದಲಾವಣೆ ತರ್ತಾರೆ, ಯಾರು ಅಭಿವೃದ್ಧಿ ತರ್ತಾರೆ ಅಂತ ಅನ್ಸುತ್ತೆ ಇರೋ ಇಬ್ಬರು ಅಭ್ಯರ್ಥಿಗಳಲ್ಲಿ?
ಈಗ ಸದ್ಯಕ್ಕೆ ಕ್ಷಮತೆ ಇರೋದು ಮೋದಿಗಿಂತ ರಾಹುಲ್ ಗಾಂಧಿಗೆ.
ಹ್ಞೂ ಓಕೆ.
ಹಾ, ಯಾಕಂದ್ರೆ
ಹಾಂ, ಬೆಂಗಳೂರು ಉತ್ತರದಲ್ಲಿ ಇರೋ ಇಬ್ಬರು ಅಭ್ಯರ್ಥಿಗಳ ಪೈಕಿ ಯಾರು ಅಂತ ಹೇಳ್ತೀರಿ ಸರ್?
ದೂರದೃಷ್ಟಿ ವ್ಯಕ್ತಿ ಉಳ್ಳ ರಾಹುಲ್.
ಹ್ಞೂ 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 ಓಕೆ ಓಕೆ.
ಹೌದಾ? ಇವತ್ತಿನ ಮಕ್ಕಳಿಗೆ, ನನ್ನ ಮನೆಯಲ್ಲಿ 3 ಜನ ಡಿಗ್ರಿ ಹೋಲ್ಡರ್, ಒಬ್ರಿಗೂ ಕೆಲಸ ಇಲ್ಲ.
ಹಾಂ ಹಾಂ
ಹಾ,
ಓಕೆ.
ಆಮೇಲೆ ನೋಡಿದ್ರೆ ಮತ್ತೆ ಪ್ರತಿಯೊಂದು ತುಂಬಾ ಡಿಮ್ಯಾಂಡು ವಸ್ತುಗಳು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಬದಲಾವಣೆ ಬಂದು ಸ್ವಲ್ಪ ಒಳ್ಳೇದಾದ್ರೆ ಒಳ್ಳೇದು.
ಓಕೆ ಸರ್, ಈಗ ದೇಶದಲ್ಲಿ ಬದಲಾವಣೆ ಕೇಳ್ತಾ ಇದ್ದೀರಿ, ನಿಮ್ಮ ಕ್ಷೇತ್ರದ ಸಂಸದರು ಯಾರಾಗಬೇಕು?
ಹೌದು,
ಪ್ರೊಫೆಸರ್ ರಾಜೀವ್ ಗೌಡ ಅವ್ರು ಗೆಲ್ಲಬೇಕು ಅಂತಿದ್ದೀರಾ ಹಂಗಾರೆ?
ಹಾ, ಪ್ರೊಫೆಸರ್ ರಾಜೀವ್ ಗೌಡ ಗೆಲ್ಬೇಕು.
Okay okay sir, thank you, thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.